ಕಲಾಕೃತಿ, ಮರದ ಕೆತ್ತನೆ ಅಥವಾ ಕಲ್ಲಿನ ಕೆತ್ತನೆಯ ಒಂದು ಕಾರ್ಯಾಗಾರ ನಡೀತಾ ಇದೆ. ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಮತ್ತೆ ಬೆಂಗಳೂರಿನ ತೋಟಗಾರಿಕಾ ಇಲಾಖೆ ಇಬ್ಬರು ಸಹಯೋಗದಲ್ಲಿ ಲಾಲಬಾಗಿನ ಈ ಪ್ರಶಾಂತ ವಾತಾವರಣದಲ್ಲಿ ಈ ಒಂದು ಶಿಬಿರ ನಡೀತಾ ಇರ್ತಕ್ಕಂಥದ್ದು ವಿಶೇಷ. ಇವತ್ತು ಕಲೆ ಸಾಹಿತ್ಯಗಳು ಮರಿತಾ ಇರುವಂಥ ಸಂದರ್ಭದಲ್ಲಿ ಕಲೆ ಸಾಹಿತ್ಯವನ್ನ ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಒಂದು ಪ್ರಾಕಾರದಲ್ಲಿ ನಾವಿದ್ದೇವೆ. ಈ ಒಂದು ಈ ಶಿಬಿರದ ಮುಖ್ಯ ಮುಖ್ಯಸ್ಥರಾಗಿರ್ತಕ್ಕಂಥ ಶಿವಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಶಿಬಿರವನ್ನು ಕುರಿತು, ಇಲ್ಲಿರ್ತಕ್ಕಂಥ ಶಿಲ್ಪವನ್ನು ಕುರಿತು, ಸರ್ ಇದು ಯಾವಾಗ ಶುರು ಆಯಿತು, ಏನಿದ್ರ ಉದ್ದೇಶ?
ಸರ್, ಇದು ಎರಡನೇ ತಾರೀಕು ಶುರು ಆಯಿತು. ಇದೇ ಇಪ್ಪತ್ತಾರನೇ ಇಸ್ವಿನಲ್ಲಿ ಎರಡನೇ ತಾರೀಕು ಶುರು ಆಯಿತು, ವರ್ಷದ ಪ್ರಾರಂಭದಲ್ಲೇ. ಇದು ಸುಮಾರು ಒಂದು ಆರು ತಿಂಗಳಿಂದ ನಾವು ಪ್ಲಾನ್ ಮಾಡಿದ್ವಿ. ಎರಡು ಸಾವಿರದ ಹದಿನೆಂಟನಲ್ಲಿ ನಾನು ಮತ್ತೆ ನಾನು ಶಿಲ್ಪಕಲಾ ಅಕಾಡೆಮಿ ಮೆಂಬರ್ ಆಗಿದ್ದಾಗ ಲಾಲ್ಬಾಗ್ ಇದೊಂದು ಪ್ರಪೋಸಲ್ ಮಾಡಿದ್ವಿ. ಸಾಹೇಬರು ನಮಗೆ ಇನ್ವೈಟ್ ಮಾಡಿ, ಈ ಥರ ಮರಗಳಿದೆ, ಹೆರಿಟೇಜ್ ಮರಗಳು, ನಾವು ಇದನ್ನೆಲ್ಲ ನಾವು ಹರಾಜು ಮಾಡ್ಬಿಡ್ತೀವಿ, ಯೂಶುವಲ್ ಪ್ರಾಸೆಸ್ ಪ್ರಕಾರ ಹರಾಜು ಮಾಡ್ಬಿಡ್ತಾ ಇದೀವಿ. ನೀವು ಕಲಾವಿದರಾದಾಗಿ ನೀವು ಒಂದು ಸ್ವಲ್ಪ ನೋಡಿ ನಮ್ಗೆ ಏನಾದ್ರು ಒಂದು ಗೈಡೆನ್ಸ್ ಕೊಡಿ, ಏನಾದ್ರು ಇದರಿಂದ ಮಾಡೋಕ್ಕಾಗತ್ತಾ ಅಂತ ಒಂದು ಗೈಡೆನ್ಸ್ಗೋಸ್ಕರ ಕರೆದಿದ್ರು. ಅವಾಗ ನಾನು ಮೆಂಬರ್ ಆಗಿದ್ದೆ. ಬಂದು ನಾನು ಹೇಳಿದೆ, ನೋಡ್ಬಿಟ್ಟಿದ್ದೆ, ಇಲ್ಲ ತುಂಬ ಹೆರಿಟೇಜ್ ಮರಗಳು ಇವು, ಮಾರಿದ್ರೆ ತುಂಬ ಕಡಿಮೆ ಕಡಿಮೆ ಬೆಲೆಗೆ ಇದನ್ನ ಇದಾಗ್ಬಿಡುತ್ತೆ, ಬಟ್ ಇದನ್ನ ಉಳಿಸ್ಕೊಂಡ್ರೆ ಅದು ಲಕ್ಷಾಂತರ ರೂಪಾಯಿದು ಒಂದು ಒಳ್ಳೆ ಹೆರಿಟೇಜ್ ಪ್ರಾಪರ್ಟಿಯಾಗಿ ಮತ್ತೆ ನೂರಾರು ವರ್ಷ ಅದು ಉಳ್ಕೊಳ್ಳುತ್ತೆ ಅಂತ ಒಂದು ಐಡಿಯಾನ ನಾವಿಬ್ರು ಡಿಸ್ಕಸ್ ಮಾಡಿದ್ವಿ. ಆ ಪೂರಕವಾಗಿ ನಾವು ಏಯ್ಟೀನಲ್ಲಿ ಒಂದು ರಾಷ್ಟ್ರೀಯ ಮಟ್ಟದ ಶಿಲ್ಪಕಲಾ ಶಿಬಿರವನ್ನು ನಾವು ಮಾಡಿದ್ವಿ. ರಾಜ್ಯದಾದ್ಯಂತ ಮತ್ತು ರಾಷ್ಟ್ರದ ವಿವಿಧ ಜ ಇವುಗಳಿಂದ ಆ, ಪ್ರತಿಷ್ಠಿತ ಕಲಾವಿದರುಗಳು ಬಂದ್ಬಿಟ್ಟು ಸುಮಾರು ಒಂದು ನಲವತ್ತು ಶಿಲ್ಪಗಳನ್ನ ಮಾಡಿಕೊಟ್ವಿ ಲಾಸ್ಟ್ ಟೈಮ್ ಕೂಡ. ಸೊ ಈ ಬಾರಿ ಕೂಡ ಏನೊಂದು ಮೂರ್ ನಾಲ್ಕು ವರ್ಷಗಳಿಂದ ಏನಿದೆ ರಿಕವರಿ ಆಯಿತು ಮರಗಳು, ನ್ಯಾಚುರಲ್ ಆಗಿ ರೂಟ್ ಕ್ಯಾವಿಟಿ ಆಗಿ ಮಳೆ ಗಾಳಿಗೆ ಬಿದ್ದಂತ ಮರಗಳನ್ನ ಅದರಲ್ಲಿ ಬೆಸ್ಟ್ ಮರಗಳನ್ನ ನಾವು ಅವರು ಸೆಲೆಕ್ಟ್ ಮಾಡಿದ್ರು. ಅದರಲ್ಲಿ ನಮಗೆ ಮಹಾಗನಿ ಒಂದು ದೊಡ್ಡ ಮರ, ಬೃಹ ಬೃಹದಾಕಾರದ ಮರ ಸಿಕ್ತು. ಇನ್ನೊಂದು ನೀಲಗಿರಿ, ಬ್ರಿಟಿಷರು ಆಸ್ಟ್ರೇಲಿಯಾದಿಂದ ನಾವು ಭಾರತಕ್ಕೆ ಬಂದಾಗ ಇಲ್ಲಿ ಇಂಟ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ವಿಶೇಷವಾದ ತಳಿಗಳನ್ನ ತಂದಿರ್ತಾರೆ, ಸಾಪ್ಲಿನ್ಗಳನ್ನ ತಂದಿರ್ತಾರೆ. ಇವು ಎಲ್ಲೂ ಸಿಗದೇ ಇರುವಂತ ಸ್ಪೀಸೀಸ್ಗಳು. ಅವು ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ವರ್ಷ ಹಳೆಯ ಮರಗಳು ಇವ್ರ ಕಲೆಕ್ಷನ್ ಅಲ್ಲಿ ಇತ್ತು. ಒಣಗಿ ಅದು ಇದಾಗ್ಬಿಟ್ಟಿತ್ತು, ರೂಟ್ ಕ್ಯಾವಿಟಿ ಆಗಿ ಹೋಗ್ಬಿಟ್ಟಿತ್ತು. ಅದನ್ನ ನಾವು ಶಿಬಿರಕ್ಕೆ ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಶಿಲ್ಪಕಲಾ ಅಕಾಡೆಮಿ ಮತ್ತು ಲಾಲ್ಬಾಗ್ ಸಹಯೋಗದೊಂದಿಗೆ ಸುಮಾರು ಒಂದು ಐವತ್ತು ಜನ ಶಿಲ್ಪಿಗಳನ್ನ ನಾವು ಮತ್ತೆ ಸಂಘಟಿಸಿ ಇದೊಂದು ಶಿಬಿರವನ್ನು ನಾವು ಆಯೋಜಿಸಿದ್ವಿ.
ಅದು ಉಡಂದೊಂದಾಯ್ತು. ಈಗ ನಾವು ಕಲ್ಲಿನ ಶಿಲ್ಪವನ್ನು, ಇದು ಯಾರ್ದು ಸರ್?
ಸ್ಟೋನ್ ಜೊತೆಗೆ ಇದು ಕೃಂಬಿಗಿರುತ್ತೆ, ಜೊತೆಗೆ ವುಡ್ ಕಾರ್ವಿಂಗ್ ಜೊತೆಗೆ ಬಹುಮುಖ್ಯವಾಗಿ ಲಾಲ್ಬಾಗ್ ಅಲ್ಲಿ ಮಾನ್ಯುಮೆಂಟ್ಸ್ಗಳೇ ಇರಲಿಲ್ಲ. ಸೊ ಯಾವುದೇ ಒಂದು ಉದ್ಯಾನವನಕ್ಕೆ ಬರೀ ಗಿಡಗಳಿದ್ರೆ ಆಗಲ್ಲ, ಅಲ್ಲಿಗೆ ಸಾಮಾಜಿಕ ಸಂದೇಶ ಸಾರುವಂತ ಅಥವಾ ನಮ್ಮ ಪೂರ್ವಿಕರನ್ನ ಅಥವಾ ಇನ್ನೊಂದೇನೋ ಒಂದು ವಿಚಾರಗಳನ್ನ ಮಂಡಿಸುವಂತ ಶಿಲ್ಪಗಳಿರ್ಬೇಕು, ಮಾನ್ಯುಮೆಂಟ್ಗಳಿರ್ಬೇಕಾಗಿತ್ತು. ಮಾನ್ಯುಮೆಂಟ್ಗಳಿರ್ಲಿಲ್ಲ. ಹಾಗಾಗಿ ಈ ಮಾನ್ಯುಮೆಂಟ್ಗಳನ್ನ ಮಾಡುವಂತ ಉದ್ದೇಶಗಳಲ್ಲಿ ಬರೀ ಮರದ್ದೇ ಆಗ್ತದೆ, ಒಂದೆರಡು ಇಂಟ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು ಮರಿಗೌಡ ಮ್ಯೂಸಿಯಂ ಅಲ್ಲಿ ಅವರೊಂದು ಒಂದು ಕಲ್ಲನ್ನ ನಾವು ಮಾಡಿದ್ವಿ. ಈ ಸರಿ ಇನ್ನೊಂದೆರಡು ಮಾಡೋಣ, ಮರಿಗೌಡರು ಮತ್ತು ಏನು ಕೃಂಬಿಗಲ್ ಅವರು ಅವ್ರನ್ನ ಅವರ ಸಾಧನೆಗಳನ್ನ ಬಿಂಬಿಸುವಂತ ಒಂದು ಬಸ್ಟ್ನ ಒಂದು ಸ್ಕಲ್ಪ್ಚರ್ ಮಾಡ್ಬೇಕು ಅಂತ ಸಾಹೇಬರು ಕೇಳ್ಕೊಳ್ಳಾಗಿ ಕೃಂಬಿಗಲ್ರವರು ಅವರು ಮೂಲತಃ ಜರ್ಮನಿಯವರು.
ಕುಂಬಿಗಲ್ ಅವರ ಕಾಂಟ್ರಿಬ್ಯೂಷನ್ ಏನು?
ಅವರು ಬ್ರಿಟಿಷ್ ಟೈಮಲ್ಲಿ ಅವ್ರಿಗೆ ಏನೋ ಸ್ವಲ್ಪ ಒಂದು ಸರ್ಕಾರಿ ಇದ್ರಾಗಿ ಅವರು ಸ್ವಲ್ಪ ಜೈಲಲ್ಲಿ ಏನೋ ಇರ್ತಾರಂತೆ ಆ ಪುಸ್ತಕದ ಪ್ರಕಾರ. ಆಮೇಲೆ ಬರೋಡಾದಲ್ಲಿ ಅವರು ಹೆಚ್ಚಿನ ಲ್ಯಾಂಡ್ಸ್ಕೇಪ್ ಡಿಸೈನ್ಸ್, ಪಬ್ಲಿಕ್ ಸ್ಪೇಸ್ ಎಲ್ಲ ಅವ್ರು ಡಿಸೈನ್ ಮಾಡಿರ್ತಾರೆ. ಆಗ ಒಂದೇನೋ ಅವ್ರು ಇದಾಗಿ ರೆಸ್ಟಿಕೇಟ್ ಏನೋ ಆಗಿ ಅವ್ರು ಇದಾಗಿರ್ತಾರೆ. ಅವಾಗ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರನ್ನ ಕರ್ಕೊಂಡೋಗಿ ಸ್ಪೆಷಲ್ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರ್ಕೊಬಂದು ಒನ್ ಟರ್ಮ್ ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಅವ್ರನ್ನ ಡಿಸೈನರ್ ಆಗಿ ಅವ್ರನ್ನ ಅವ್ರನ್ನ ಅಪಾಯಿಂಟ್ ಮಾಡ್ತಾರೆ. ಆ ಟೈಮಲ್ಲಿ ಬೆಂಗಳೂರಿನ ಉದ್ಯಾನವನಗಳು ಅಥವಾ ಮೈಸೂರಿನ ಮೇಜರ್ ಮೇಜರ್ ಸ್ಟ್ರಕ್ಚರ್ಸ್ಗಳು, ರೋಡ್ಸ್ಗಳು, ಇಡೀ ಲ್ಯಾಂಡ್ಸ್ಕೇಪ್ನ ಅವ್ರು ಡಿಸೈನ್ ಮಾಡ್ತಾರೆ.
ಎಲ್ಲ ಅವರೇ ಡಿಸೈನ್. ಅಂದ್ರೆ ಇವತ್ತು ಲಾಲ್ಬಾಗ್ ಪಕ್ಕದಲ್ಲಿ ಕುಂಬಿಗಲ್ ರೋಡ್ ಅಂತ ಇದೆಯಲ್ಲ, ಅವರ ನೆನಪಿಗೆ.
ಹೌದೌದೌದು ಸರ್, ಹೌದು ಸರ್. ಅದೆಲ್ಲ ಅವರ ನೆನಪಿಗೋಸ್ಕರ ಮಾಡಿರೋದು. ಆಮೇಲೆ ಇಡೀ ಲಾಲ್ ಬಾಗ್ನ ಡಿಸೈನ್ ಅವ್ರು ಮಾಡಿರೋದು. ಇದು ನಮ್ಗೆ ಬ್ರಿಟಿಷ್ ಕಾಲಘಟ್ಟ ಆದ್ಮೇಲೆ ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬಂದ್ಮೇಲೆ ಇದೊಂದು ಅಟಾನಮಸ್ ಬಾಡಿಯಾಗಿ ಒಂದು ತೋಟಗಾರಿಕೆ ಇಲಾಖೆ ಆಗುತ್ತೆ. ಹಾಗೆ ಅವಾಗ ಅದನ್ನ ಮತ್ತೆ ಅದನ್ನ ಚುಕ್ಕಾಣಿಗೆ ತಗೊಂಡು ಅದನ್ನ ಮತ್ತೆ ಸರಿ ಮಾಡ್ಬೇಕು, ಅದನ್ನ ಒಂದು ಒಳ್ಳೆ ಲೆವೆಲ್ಗೆ ತಗೊಂಡೋಗ್ಬೇಕು, ನೆಕ್ಸ್ಟ್ ಲೆವೆಲ್ ಮಾಡ್ಬೇಕು ಅಂದ್ಬಿಟ್ಟು ಮರಿಗೌಡರು ತುಂಬಾ ಶ್ರಮ ಪಟ್ಟು ರಾಜ್ಯದ ಮತ್ತೆ ದೇಶ ದೇಶಗಳಿಂದೆಲ್ಲ ಹೊಸ ಹೊಸ ಪ್ಲಾಂಟ್ಸ್ಗಳನ್ನ ತರಿಸಿ ಮತ್ತೊಂದು ಕಂಟೆಂಪ್ರೈಸ್ ಮಾಡ್ತಾರೆ. ಒಂದು ಸರ್ಕಾರಿ ಇದರಲ್ಲಿ ತೋಟಗಾರಿಕೆ ಇಲಾಖೆ ಯಾವ ತರ ಇದನ್ನ ನಾವು ಸಂರಕ್ಷಣೆಗಾಗುತ್ತೆ ಅನ್ನೋದು ಆ ತರದ ಒಂದು ದೊಡ್ಡ ದೊಡ್ಡ.
ಅಂದ್ರೆ ಈಗ ತೋಟಗಾರಿಕೆ ಇಲಾಖೆ ಅಂದ್ರೆ ಮರಿಗೌಡರು ಮರೆಯಂಗಿಲ್ಲ ಅಂತಕ್ಕಂಥದ್ದು.
ಹೌದು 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 ಸೇಮ್ ಆ ಮರ ನಾವು ನೋಡಿದ್ವಲ್ಲ, ಅದು ಪಶುಪತಿ ಮರ, ಅದರದ್ದೇ ಒನ್ ಆಫ್ the piece ಇದು.
ಹಾ, ನೀಲಗಿರಿ. ಓಕೆ ಓಕೆ.
ಇದು ತುಂಬಾ ಚೇಗಿರುವಂತ ತುಂಬಾ ಹಳೇ ಮರ ಇದು. ಸೊ ಇದನ್ನ ಶೇಪಿಂಗ್ ಎಲ್ಲ ಇತ್ತಿದು ಆಕ್ಚುಲಿ. ಇದು ಸುಮಾರು ಒಂದು ಮೂರ್ ದಿನ ಸಮಯ ತಗೊಂಡ್ರು. ನಾಗೇಂದ್ರ ಅಂತ ಇವರು ಆರ್ಟಿಸ್ಟ್, ನಿಮ್ದು ಯಾವ ಊರು?
ನಮಸ್ಕಾರ.
ಶಿವಮೊಗ್ಗದವರು. ಇವರು ಒನ್ ಆಫ್ the ಒಳ್ಳೆ ಯಂಗ್ ಯಂಗ್ ಪ್ರೊಫೆಷನಲ್ಸ್ ಬರ್ತಾರೆ.
ಪ್ರೊಫೆಷನಲ್.
ಅವರ ಸಹಾಯಕ ಶಿಲ್ಪಿಗಳು, ಅವರು ಕೂಡ ಆ, ಒಳ್ಳೆ ನುರಿತ ಶಿಲ್ಪಿಗಳು. ಇವರು ಇದನ್ನ ವಿಜುವಲೈಸ್ ಮಾಡಿದ್ರು. ಮತ್ತೆ ನಾವು ಬೊಟಾನಿಕಲ್ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲೇ ಇರಬೇಕು ಅಂತ, ಅದರಿಂದ ಹೊರಗಡೆ ಹೋಗ್ಬಾರ್ದು ಅಂತ ಆ ಪೂರ್ವಕವಾಗಿ ಮಾಡಿದಾಗ ಒಂದು ಫೋನ್ ಫ್ಲೋರಾಫ್ಯೂನ ಜೊತೆಗೆ ಹೆಂಗ್ ನೋಡಕ್ಕಾಗತ್ತೆ, ಶೇಪ್ ನ ಅಥವಾ ಮಟೀರಿಯಲ್ ನ ಹಾಳು ಮಾಡ್ದೆ ಹೆಂಗ್ ನೋಡಕ್ಕಾಗತ್ತೆ ಅಂತ ಮಾಡಿದಾಗ ಒಂದು ನಾಲ್ಕು ದಿನ ಆದ್ಮೇಲೆ ಇದನ್ನ ವಿಜುವಲ್ ಬೇರೆ ಏನೇನೋ ಮಾಡಕ್ ಹೊರಟ್ವಿ. ಆಮೇಲೆ ಅದೊಂದು ವಿಜುವಲ್ ಸಿಕ್ತು. ಅದೊಂದು ಆನೆ, ಆನೆ ಏನ್ ಮಾಡ್ತಾ ಅದು ಆ ಬೇಲ ಮರದಿಂದ ಒಂದು ಹಣ್ಣು ಇದನ್ನ ಕಿತ್ಕೊಳ್ತಾ ಇರುವಂತ ಒಂದು ಇಮೇಜ್ ನ ಇಲ್ಲಿ ಡೆವಲಪ್ ಮಾಡಕ್ಕೆ ಈಸಿ ಆಯ್ತು.
ಹಾಂ, ಕಿತ್ಕೋತಾ ಹಾಂ.
ಸೊ ಇಡೀ ಆರ್ಟಿಸ್ಟ್ಗಳು ಅದರಲ್ಲಿ ತುಂಬಾ ಚೆನ್ನಾಗಿ ಅದನ್ನ ಹೆಲ್ಪ್ ಮಾಡ್ತಾ ಇದಾರೆ, ಎಲ್ಲ ಮಾಡ್ತಾ ಇದಾರೆ ಈ ವರ್ಕ್ ನ. ಇವ್ರ ಜೊತೆ ಒಂದು ಫುಲ್ ಟೀಮ್ ಇದೆ. ಇವರು ತುಂಬಾ ಇಂಪಾರ್ಟೆಂಟ್ ಆಗಿದ್ದಾರೆ. ಇವರಿಬ್ರು ಸೇರಿ ಫುಲ್ ಎಫರ್ಟ್ ಮಾಡಿ ಮಾಡ್ತಾರೆ. ಮೀನ್ ಟೈಮು ಅದನ್ನು ಸರಿ, ಇವೆರಡು ಸೇರಿ ಒಂದೇ ವರ್ಕ್. ಸೊ ಅದನ್ನ ಇವರಿಬ್ರು ಇದನ್ನ ಲೀಡ್ ಮಾಡ್ತಾ ಇದ್ದಾರೆ.
ಏನಿದು
ಇದು ಹನಿಬಿ, ಜೇನು ಮತ್ತು ಜೇನುಗೂಡು.
ಹನಿ
ಯಾಕಂದ್ರೆ ಜೇನು ಇಲ್ಲ ಅಂತಂದ್ರೆ ನಮ್ ಪ್ರಕೃತಿ ಇಲ್ಲ ಅಂತ ಅರ್ಥ.
ಪ್ರಕೃತಿ. ಹೌದು ಹೌದು.
ಯಾವ್ದೇ ಪಾಲಿನೇಷನ್ ಅಂದ್ರೆ ನಿಂತೋಗ್ಬಿಡುತ್ತೆ. ಯಾವಾಗ ಪಾಲಿನೇಷನ್ ನಿಂತು ಅಲ್ಲಿಗೆ ಎಲ್ಲ ಇಡೀ ಸಂಕುಲನೆ ನಿಂತೋಯ್ತು, ಭೂಮಿದ ಆಕ್ಟಿವಿಟಿ ನಿಂತೋಯ್ತು. ಹಾಗಾಗಿ ಇದು ಈ ಮರ ಸುಮಾರು ಒಂದು ಇನ್ನೂರು ವರ್ಷಗಳಿಂದ ಎಷ್ಟೋ ಪಾಲಿನೇಷನ್ಗಳನ್ನ ನೋಡಿದೆ, ಎಷ್ಟೋ ವಸಂತಗಳನ್ನ ನೋಡಿದೆ, ಎಷ್ಟೋ ಚಳಿ ಮಳೆ ಗಾಳಿಗಳನ್ನ ನೋಡಿದೆ. ಸೊ ಇಡೀ ಮೆಮೊರಿ ಇದೆ. ಅದ್ರ ಜೊತೆಗೆ ಇದು ಕೂಡ, ಆ ಬಿ ಕೂಡ ಇದ್ರ ಜೊತೆ ಇದಾಗಿದೆ. ಸೊ ಹಾಗಾಗಿ ಅದನ್ನ ಯಾಕೆ ನಾವು ಅದನ್ನ ಹೈಲೈಟ್ ಮಾಡಬಾರ್ದು, ಬ್ಲೋ ಅಪ್ ಮಾಡಬಾರ್ದು, ಅದನ್ನ ಒಂದು ಒಂದ್ ಸಾಂಕೇತಿಕವಾಗಿ ನಾವಿಲ್ಲಿ ಇಡಬಾರ್ದು, ಮರ ಹೇಳ್ತಾ ಇಡೀ ಪ್ರಾಸೆಸ್ ನ ಯಾಕೆ ಮಾತಾಡಬಾರ್ದು ಅಂತ ನಾನು ಈ ಕಲಾವಿದರ ಹತ್ರ ಮಾತಾಡ್ಲಾಗಿ ಇವ್ರು ಇದನ್ನ ವಿಜುವಲೈಸ್ ಮಾಡಿದ್ರು, ಕಲಾವಿದರು ವಿಜುವಲ್ ಮಾಡಿದ್ರು. ಅದಕ್ಕೆ ನಾನು ಸ್ವಲ್ಪ ಏನ್ ಮಾಡ್ಬೋದು ಅನ್ನೋ ಡೆಪ್ತ್ಗಳ ಬಗ್ಗೆ ಅಷ್ಟೇ ನಾನು ಸಹಕಾರ ಕೊಟ್ಟೆ. ಮಿಕ್ಕಿದ್ದೆಲ್ಲ ಇಡೀ ಟೀಮ್, ಬಸಪ್ಪ ಅಂತ, ಮತ್ತೆ ಅಕ್ಷತಾ, ಮತ್ತೆ ಇನ್ನೊಂದು ನಾಲ್ಕು ಜನ ಇವರು ತೀರ್ಥಾಚಾರ್ ಅಂತ.
ಯಾವ ಊರು ಸರ್ ನೀವು? ಹಾಂ, ಗದಗ ಜಿಲ್ಲೆ.
ಚಿತ್ರದುರ್ಗ ಜಿಲ್ಲೆ. ನೀವು ಯಾವ ಜಿಲ್ಲೆ? ಚಿತ್ರದುರ್ಗ.
ಸರ್, ಇದುವರೆಗೂ ಶಿವಪ್ರಸಾದ್ ಅವರು ಈ ಶಿಲ್ಪಗಳ ಬಗ್ಗೆ ವಿವರಣೆಯನ್ನು ಕೊಟ್ಟರು. ಶಿಲ್ಪದ ಮಹತ್ವ ಮತ್ತೆ ಇವತ್ತು ಪ್ರಕೃತಿಯೊಂದಿಗೆ ನಾವು ಹೊಂದಾಣಿಕೆ ಮಾಡಿಕೊಂಡ್ರೆ ಮಾತ್ರ ನಮ್ಮ ಬದುಕು ಸಾಧ್ಯ ಅಂತಕ್ಕಂಥದ್ದು ನಾನು ಆವಾಗಲೂ ಹೇಳ್ತಾನೆ ಇರ್ತೀನಿ. ಇಂಥ ಶಿಲ್ಪಿಗಳ ಒಂದು ತಂಡವನ್ನೇ ಕಟ್ಕೊಂಡು ಶಿವಪ್ರಸಾದ್ ಅವರು ಪ್ರಕೃತಿಯ ಒಂದು ಪೂಜೆಯನ್ನು ಮಾಡ್ತಾ ಇರ್ತಕ್ಕಂಥ ಶಿವಪ್ರಸಾದ್ ಅವರಿಗೆ ಎಲ್ಲ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತೇನೆ.
Thank you, thank you, thank you, thank you, thank you.
ಶುಭವಾಗಲಿ sir.